ನಮಸ್ಕಾರ. ನಮ್ಮ ಇಂದಿನ ವಿಷಯ ಮಠದೊಳಗಣ ಬೆಕ್ಕು. ಒಂದು ಸೆಪ್ಟೆಂಬರ್ ಹದಿನೆಂಟುನೂರ ತೊಂಬತ್ಮೂರರಿಂದ ಅಮೆರಿಕದ ಶಿಕಾಗೋ ನಗರದಲ್ಲಿ ಪ್ರಾರಂಭ ಆಗಲಿದ್ದಂತಹ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೆ ಹೋಗಲಿದ್ದಂತಹ ಸ್ವಾಮಿ ವಿವೇಕಾನಂದರನ್ನ ಹೊತ್ತಂಥ ನೌಕೆ ಮೂವತ್ತೊಂದು ಮೇ ಹದಿನೆಂಟುನೂರ ತೊಂಬತ್ಮೂರರಂದು ಮುಂಬಯಿಯ ತೀರವನ್ನು ಬಿಟ್ಟು ಹೊರಟು. ಮದ್ರಾಸಿನಿಂದ ಬಂದಿದ್ದಂತಹ ಆಳಸಿಂಗ ಪೆರುಮಾಳ್ ಮತ್ತು ಖೇತ್ರಿ ಮಹಾರಾಜನ ಮುನ್ಷಿ ಜಗಮೋಹನ್ ಲಾಲ್ ಇಬ್ಬರು ಶುಭಾಶಯ ಕೋರ್ತಾ ಇರುವಂತೆಯೇ ಸ್ವಾಮಿಯವರು ಭಾರತದಿಂದ ವ್ಯಾಂಕೋವರ್ನತ್ತ ಪ್ರಯಾಣ ಮಾಡಿದರು. ಇದಾದ ನಂತರ ಸರಿಸುಮಾರು ಮೂರು ವರ್ಷ ಮೂರು ತಿಂಗಳುಗಳ ಕಾಲ ವಿದೇಶದಲ್ಲಿದ್ದಂತಹ ಸ್ವಾಮಿಗಳು ಇಪ್ಪತ್ತಾರು ಜನವರಿ ಹದಿನೆಂಟುನೂರ ತೊಂಬತ್ತೇಳರಂದು ಭಾರತದ ಮುಖ್ಯ ಭೂಮಿಯಾದ ಪಾಂಬನ್ ರೋಡ್ ತಲುಪಿದರು. ಇದಾದ ನಂತರ ಮುಂದಿನ ಒಂದು ಕಾಲ ವರ್ಷಗಳಲ್ಲಿ ಸ್ವಾಮಿಗಳು ಭಾರತದ ವಿವಿಧ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಭಾಷಣ ಮಾಡಿದರು. ಹಾಗೆಯೇ ರಾಮಕೃಷ್ಣ ಮಠ ಮತ್ತು ಮಿಷನ್ನ ಸ್ಥಾಪನೆ ಮಾಡಿದರು. ಅಮೆರಿಕದಿಂದ ಭಾರತಕ್ಕೆ ಮರಳಿದ ನಂತರ ಸ್ವಾಮಿಗಳು ಹದಿನಾಲ್ಕು ಫೆಬ್ರವರಿ ಹದಿನೆಂಟುನೂರ ತೊಂಬತ್ತೇಳರಂದು ಮದ್ರಾಸಿನಲ್ಲಿ the future of India ಅಂತಕ್ಕಂಥ ಸುದೀರ್ಘವಾದ ಭಾಷಣವನ್ನು ಮಾಡಿದರು. ಇದರಲ್ಲಿ ಭಾರತದ ಅವನತಿಗೆ ಕಾರಣಗಳನ್ನು ಗುರುತಿಸ್ತಾ ಇಸ್ಲಾಂ ಭಾರತೀಯ ಹಿಂದೂಗಳಲ್ಲಿ ತಂದ ಪರಿಣಾಮಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಅರ್ಥೈಸಿದರು. ಜಾತಿ ನಮ್ಮಲ್ಲಿ ಹೆಚ್ಚಿನ ಭೇದಗಳನ್ನು ಕಲ್ಪಿಸ್ತದೆ, ಹೆಚ್ಚು ದುರ್ಬಲರನ್ನಾಗಿ ಮಾಡಿ ಹೆಚ್ಚು ಕೆಳಮಟ್ಟಕ್ಕೆ ಒಯ್ಯುತ್ತೆ. ಪ್ರತ್ಯೇಕ ಹಕ್ಕು ಸಾಧನೆಯ ಕಾಲ ಎಂದೋ ಮುಗಿದೋಗಿದೆ. ಆಂಗ್ಲೇಯರ ಆಳ್ವಿಕೆಯಿಂದ ಆದ ಒಂದು ಮಹತ್ತಾದಂಥ ಉಪಕಾರ ಇದು. ಪ್ರತ್ಯೇಕ ಹಕ್ಕುಗಳನ್ನು ಧ್ವಂಸ ಮಾಡಿದಂಥ ಮಹಮ್ಮದೀಯರ ಆಳ್ವಿಕೆಗೂ ನಾವು ಋಣಿಗಳು. ಅವರ ಆಳ್ವಿಕೆ ಎಲ್ಲವೂ ಕೆಟ್ಟದಲ್ಲ, ಯಾವುದು ಬರಿಯ ಒಳ್ಳೆಯದು ಅಲ್ಲ, ಹಾಗೆ ಕೆಟ್ಟದ್ದು ಅಲ್ಲ. ಭರತ ಖಂಡದ ಮೇಲೆ ಮಹಮ್ಮದೀಯರ ಆಕ್ರಮಣ ಮುಕ್ತಿಯಂತೆ ಬಂದಿತು. ಅದಕ್ಕಾಗಿ ನಮ್ಮ ದೇಶದಲ್ಲಿ ಐದನೆಯ ಒಂದು ಪಾಲು ಜನ ಮಹಮ್ಮದೀಯರಾದರು. ಕತ್ತಿಯೇ ಇದನ್ನೆಲ್ಲ ಸಾಧಿಸಲಿಲ್ಲ, ಕೇವಲ ಬಂದೂಕು ಮತ್ತು ಕತ್ತಿ ಎರಡೇ ಇದನ್ನೆಲ್ಲ ಸಾಧಿಸಿತು ಅಂತ ಭಾವಿಸ್ತಕ್ಕಂಥದ್ದು ಮೌಢ್ಯದ ಪರಾಕಾಷ್ಠೆ ಅಂತಕ್ಕಂಥ ಅಭಿಪ್ರಾಯವನ್ನ ತಾಳಿದರು. ಜೀವನ ಶೈಲಿ ಸೇರಿದಂತೆ ಹಲವು ಬೇನೆಗಳಿಗೆ ತುತ್ತಾಗಿ ಸದಾ ಅನಾರೋಗ್ಯದಲ್ಲಿ ಇರ್ತಕ್ಕಂಥ ಸ್ವಾಮಿಗಳು ಮೇ ಹನ್ನೊಂದು ಹದಿನೆಂಟುನೂರ ತೊಂಬತ್ತೆಂಟರಂದು ಸ್ವಾಮಿ ತುರಿಯಾನಂದ, ನಿರಂಜನಾನಂದ, ಸದಾನಂದ, ಸ್ವರೂಪಾನಂದ, ಶ್ರೀಮತಿ ಸಾರಾಬುಲ್, ಮಾರ್ಗರೆಟ್ ನೋಬಲ್ ಅಂದ್ರೆ ಸಿಸ್ಟರ್ ನಿವೇದಿತಾ, ಜೋಸೆಫಿನ್ ಮೆಕ್ಲಿಯಾಡ್, ಕಲ್ಕತ್ತಾದಲ್ಲಿದ್ದಂತಹ ಅಮೆರಿಕದ ರಾಯಭಾರಿಯ ಪತ್ನಿ ಶ್ರೀಮತಿ ಪ್ಯಾಟರ್ಸನ್ ಒಳಗೊಂಡಿದ್ದಂತಹ ತಂಡವನ್ನು ಕಟ್ಟಿಕೊಂಡು ಪ್ರವಾಸವನ್ನು ಪ್ರಾರಂಭ ಮಾಡಿದರು. ಇಲ್ಲಿಂದ ಮುಂದೆ ನಡೆದಂತಹ ಪ್ರವಾಸವನ್ನು Nivedita the master as I saw him ಮತ್ತೆ notes of some wanderings with Swami Vivekananda ಕೃತಿನಲ್ಲಿ ದಾಖಲೆ ಮಾಡಿದ್ದಾರೆ.
ಸ್ವಾಮಿಗಳ ಈ ಪ್ರವಾಸದಲ್ಲಿ ಕಾಶ್ಮೀರದ ತಾಣಗಳು ಕೂಡ ಸೇರಿದ್ವು. ಶ್ರೀನಗರದಲ್ಲಿ ತಮ್ಮ ತಂಡ ಉಳಿದುಕೊಳ್ಳೋದಕ್ಕೆ ದೋಣಿ ಮನೆಗಳ ವ್ಯವಸ್ಥೆಯನ್ನು ಮಾಡಿಕೊಡ್ಸ್ ಮಾಡಿಸಿಕೊಡ್ಬೇಕು ಅಂತೇಳಿ ಸ್ವಾಮಿಗಳು ಹತ್ತು ಜೂನ್ ಹದಿನೆಂಟುನೂರ ತೊಂಬತ್ತೆಂಟರಂದು ನೈನಿತಾಲ್ನಲ್ಲಿದ್ದಂತಹ ಮೊಹಮ್ಮದ್ ಸರ್ಫರಾಜ್ ಹುಸೇನ್ಗೆ ಪತ್ರವೊಂದನ್ನು ಬರೆದರು. ಈ ಪತ್ರದಲ್ಲಿ ಸ್ವಾಮಿಗಳು ನಿಜವಾಗಿಯೂ ಧರ್ಮ ಮತ್ತು ತತ್ವದ ಕೊನೆಯ ಹೇಳಿಕೆ ಅಂದ್ರೆ ಅದ್ವೈತ. ಆ ಸ್ಥಿತಿಯಿಂದ ಮಾತ್ರ ಎಲ್ಲ ಧರ್ಮ ಮತ್ತು ಪಂಥಗಳನ್ನು ಪ್ರೀತಿ ಮಾಡಬಹುದು. ಮುಂದಿನ ದಿನಗಳಲ್ಲಿ ಜಗತ್ತಿನ ವಿಚಾರವಂತರ ಧರ್ಮ ಇದೇ ಆಗುತ್ತೆ. ಇದನ್ನ ಹಿಂದೂಗಳು ಇತರರಿಗಿಂತ ಮೊದಲು ತಿಳಿದುಕೊಂಡ್ರು. ಆದರೂ ಕೂಡ ಮಾನವರೆಲ್ಲ ತನ್ನ ಆತ್ಮ ಅಂತ ತಿಳಿದು ಅದರಂತೆ ನಡೆಸಿಕೊಳ್ತಕ್ಕಂಥ ಅನುಷ್ಠಾನ ದ್ವೈತಿಗಳಾದಂಥ ಹಿಂದೂಗಳಲ್ಲಿ ಸಾರ್ವತ್ರಿಕವಾಗಿ ಪ್ರಚಲಿತವಿಲ್ಲ. ಈ ಸಮತ್ವವನ್ನ ಸಾಧ್ಯವಾದಷ್ಟು ಅನುಷ್ಠಾನಕ್ಕೆ ತಂದಿದ್ರೆ ಅದು ಇಸ್ಲಾಂ ಮಾತ್ರ. ನಮ್ಮ ತಾಯ್ನಾಡಿನಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎರಡು ಮಹಾಧರ್ಮಗಳು ಕೂಡಬೇಕು. ವೇದಾಂತದ ಮಿದುಳು, ಇಸ್ಲಾಂ ದೇಹ, ಇದೊಂದೇ ಪ್ರಗತಿಯ ದಾರಿ. ಹೀಗೆ ತಮ್ಮದೇ ಆದಂಥ ಧಾರ್ಮಿಕ ಸಮನ್ವಯವನ್ನು ಕಲ್ಪನೆಯನ್ನ ಸ್ವಾಮಿಗಳು ಸರ್ಫರಾಜ್ ಹುಸೇನ್ಗೆ ತಮ್ಮ ಪತ್ರದಲ್ಲಿ ತಿಳಿಸಿದರು. ಸ್ವಾಮಿ ವಿವೇಕಾನಂದರ ಭಕ್ತರು ಸ್ವಾಮಿಗಳು ಎಲ್ಲ ಧರ್ಮಗಳ ತತ್ವಗಳನ್ನ ಅರಿತುಕೊಂಡಿದ್ರು ಅಂತ ಹೇಳ್ತಾರೆ. ಆದ್ರೂ ಕೂಡ ಅವರ ಸಮಗ್ರ ಸಾಹಿತ್ಯ ಜೀವನವನ್ನು ಗಮನಿಸಿದ್ರೆ ಸ್ವಾಮಿಗಳಿಗೆ ಇಸ್ಲಾಂ ಬಗ್ಗೆ ಜನಸಾಮಾನ್ಯರಿಗೆ ಇರೋದಕ್ಕಿಂತಲೂ ಹೆಚ್ಚಿನ ತಿಳುವಳಿಕೆ ಇರಲ್ಲ ಇರಲಿಲ್ಲ ಅಂತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮಾರ್ಗರೆಟ್ ನೋಬೆಲ್ ಅಂದ್ರೆ Nivedita the master as I saw ಮತ್ತೆ notes of some wanderings Swami Vivekananda ಕೃತಿಗಳಲ್ಲಿ, ಹಾಗೆಯೇ ಸ್ವಾಮಿಗಳ ಪ್ರಿಯ ಶಿಷ್ಯೆಯಾಗಿದ್ದಂತಹ ಕ್ರಿಸ್ಟೈನ್ ಗಾ ಗ್ರೀನ್ ಸ್ಟೇಡಲ್ ಇವರಿಬ್ಬರು ಸ್ವಾಮಿಗಳು ಮೊಘಲರನ್ನ ಹೊರಗಿನವರಂತೆ ಕಾಣದೆ ಇಲ್ಲಿನವರಂತೆ ಪರಿಗಣಿಸ್ತಾ ಇದ್ರಂತಲೂ ಮೊಘಲ್ ದೊರೆಗಳ ಕಲೆ ಸಾಹಿತ್ಯ ಸಾಧನೆಗಳನ್ನ ಬಹುವಾಗಿ ಮೆಚ್ಚಿದ್ರಂತಲೂ ದಾಖಲೆ ಮಾಡಿದ್ದಾರೆ. ಸದ್ಯಕ್ಕೆ ಈ ಸಂಗತಿಗಳನ್ನ ಬದಿಗಿಟ್ಟು ಈಗ ನಾವು ಕನ್ಯಾಕುಮಾರಿಯತ್ತ ನಮ್ಮ ಗಮನ ಹರಿಸೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಕೊನೆಯ ಅಂದ್ರೆ ಏಳನೇ ಹಂತದ ಮತದಾನ ಮುಗಿದ ನಂತರ ಧ್ಯಾನ ತಪಸ್ಸನ್ನ ಮಾಡೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಭಾರತದ ದಕ್ಷಿಣ ತುತ್ತ ತುದಿಯಲ್ಲಿರ್ತಕ್ಕಂಥ ಕನ್ಯಾಕುಮಾರಿಯ ಸ್ವಾಮಿ ವಿವೇಕಾನಂದ ಸ್ಮಾರಕವನ್ನು ಆಯ್ದುಕೊಂಡ್ರು. ಆ ಮೂಲಕ ಮಾಧ್ಯಮಗಳ ಕಣ್ಮಣಿ ತಪಸ್ವಿ ಆದರು. ಕಡಲಿನಲ್ಲಿರ್ತಕ್ಕಂಥ ಮೀನುಗಳು ಭಯದಿಂದ ದೂರ ಸರಿಯುವ ರೀತಿಯಲ್ಲಿ ಮೂರು ಸಾವಿರಕ್ಕೂ ಅಧಿಕ ಪೊಲೀಸರಿಂದ ಸುತ್ತುವರಿಯಲ್ಪಟ್ಟ ಭಟ್ಟಂಗಿ ಮಾಧ್ಯಮಗಳ ಹತ್ತಾರು ಕ್ಯಾಮೆರಾಗಳ ಕಣ್ಣಿನಲ್ಲಿ ಹಣೆಗೆ ವಿಭೂತಿ ಧರಿಸಿ ಕಾವಿಯಿಟ್ಟು ಭಕಧ್ಯಾನಿಯಾಗಿರ್ತಕ್ಕಂಥ ಭಕ ತಪಸ್ವಿಯಾಗಿರ್ತಕ್ಕಂಥ ಪ್ರಧಾನಿಯವರು ಬೆರಳಾಡಿಸುವ ಮೊಬೈಲ್ ಬದಲಾಗಿ ಮನೆಗಳಲ್ಲಿರ್ತಕ್ಕಂಥ ದೊಡ್ಡ ತೆರೆಯ ಟಿವಿಗಳಲ್ಲಿ ಲೋಕೋತ್ತರ ತಪಸ್ವಿಯಾಗಿ ಬಿಂಬಿತಾದರು. ಯಾವುದೊಂದು ಮಾಧ್ಯಮವೂ ಕೂಡ, ಬುದ್ಧಿಜೀವಿಗಳು ಕೂಡ ಕನ್ಯಾಕುಮಾರಿಯಲ್ಲಿ ಸ್ವಾಮಿ ವಿವೇಕಾನಂದರ ಪದತಳದಲ್ಲಿ ತಪಸ್ಸಿಗೆ ಕುಳಿತಿರ್ತಕ್ಕಂಥ ನೀವು ಸ್ವಾಮಿಗಳು ಮುಸ್ಲಿಮರನ್ನು ಕುರಿತಾಗಿ ಹೊಂದಿದ್ದ ಅಭಿಪ್ರಾಯಗಳ ಬಗ್ಗೆ ಯಾವ ನಿಲುವನ್ನು ತಾಳಿರುವಿರಿ ಅಂತ ಕೇಳಲಿಲ್ಲ. ಪ್ರಧಾನಿ ಮೋದಿಯವರಿಗೆ ಇಂಥ ಸಂಗತಿಗಳಲ್ಲಿ ಸ್ವಾಮಿ ವಿವೇಕಾನಂದರನ್ನ ಮುಖಾಮುಖಿಯಾಗಿರೋದು ಕೂಡ ಬೇಕಿಲ್ಲ. ಅವರಿಗೆ ಬೇಕಿರ್ತಕ್ಕಂಥದ್ದು ಸ್ವಾಮಿ ವಿವೇಕಾನಂದರ ಉತ್ತರ ಅವರಿಗೆ ಬೇಕಿರ್ತಕ್ಕಂಥದ್ದು ಸ್ವಾಮಿ ವಿವೇಕಾನಂದರ ಉತ್ತರಾಧಿಕಾರಿಯಾಗಬಲ್ಲ ತಪಸ್ವಿ ನಾನು ಅಂತ ಬಿಂಬಿಸಿಕೊಳ್ಳೋದು ಮಾತ್ರ.
ತಪಸ್ವಿಗಳು ಧ್ಯಾನಕ್ಕಾಗಿ ಗವಿಗಳನ್ನ, ಕಾಡಿನ ಏಕಾಂತ ಪ್ರದೇಶವನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಹೊರಪ್ರಪಂಚದ ಸೆಳೆತಗಳಿಂದ ಬಿಡುಗಡೆಯಾಗಿ ಮನಸ್ಸಿನಲ್ಲಿ ವಿಕಾರಗಳು ಏಳುವಂತೆ ಮಾಡುವ ಹೊರಪ್ರಪಂಚದ ಆಗುಹೋಗುಗಳನ್ನ ತೂರಿ ಬರದೇ ಇರಲಿ ಅಂತಕ್ಕಂಥ ಕಾರಣಕ್ಕೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಅರಿಷಡ್ ವರ್ಗಗಳನ್ನ ದೂರೀಕರಿಸೋದಕ್ಕೆ ಈ ಎಲ್ಲ ಅರಿಷಡ್ ವರ್ಗಗಳಿಗೆ ಅಧಿಕಾರವೇ ನೆಲೆ. ಇಂಥ ಅಧಿಕಾರವನ್ನ ಹೇಗಾದರೂ ಪಡೆಯೋದಕ್ಕೆ ದೇಶದ ಉದ್ದಗಲದಲ್ಲಿ ಇನ್ನೂರ ಆರು ರ್ಯಾಲಿಗಳನ್ನು ನಡೆಸಿ ತಮ್ಮ ನೆಚ್ಚಿನ ಮಾಧ್ಯಮಗಳಿಗೆ ಇನ್ನೂರಕ್ಕೂ ಅಧಿಕ ಸಂದರ್ಶನಗಳನ್ನು ನೀಡಿ ಪ್ರತಿ ರ್ಯಾಲಿ ಮತ್ತು ಸಂದರ್ಶನದಲ್ಲಿ ಎದುರಾಳಿಗಳನ್ನು ಅಳೆದು ಅಣಕಿಸಿ ಆರೋಪಗಳ ಸನ್ಮಾನಗಳನ್ನು ಹಂಚಿ ಹಗಲು ಹೇಳಿದ್ದನ್ನ ವಿರುದ್ಧವಾಗಿ ರಾತ್ರಿ ನುಡಿದು ದಣಿದಿದ್ದ ಪ್ರಧಾನಿ ಸ್ವಲ್ಪ ಬದಲಾವಣೆಗಾಗಿ ತಪಸ್ವಿಯಾಗೋದಕ್ಕೆ ದಂಡು ದಿಬ್ಬಣಗಳ ಜೊತೆಗೆ ಕನ್ಯಾಕುಮಾರಿಗೆ ಚಕ್ರವರ್ತಿಯಂತೆ ತೆರಳಿದರು. ಹೀಗೆ ತೆರಳುವುದಕ್ಕೆ ಒಂದು ದಿನ ಹಿಂದೆ ಮಾಡಿದಂಥ ಅವರ ಭಾಷಣದ ತುಣುಕನ್ನ ನೀವು ನೋಡಬಹುದು.
सेना बनती है तो हमें हर चीज में ध्यान रखना होता है कि मुकाबला किससे करना है, लड़ाई होगी तो किसके साथ होगी, युद्ध होगा तो किसके साथ होगा, उसकी ताकत क्या है, उस हिसाब से हमारी की सेना को तैयार करना होता है। सिर्फ छब्बीस जनवरी में परेड के लिए सेनाएं तैयार नहीं की जाती है, सेना लड़ाई के लिए तैयार की जाती है, दुश्मन के दांत खट्टे करने के लिए तैयार की जाती है, मां भारती की रक्षा के लिए तैयार की जाती है। लेकिन इन्होंने सेना को भी राजनीति का हथियार बना दिया है। इससे बड़ा पाप कोई नहीं कर सकता है। और मैं इंडिया अलायंस वालों को कह रहा हूं, मैं चुप बैठा हूं, इसका मतलब ये समझिए, गलती मत कीजिए मोदी को समझने की। अगर मोदी जिस दिन मुंह खोलेगा तुम्हारी सात पीढ़ी के पाप निकाल करके रख दूंगा।
ಇಂತಹ ಮಾನಸಿಕ ಸ್ಥಿತಿಯನ್ನು ಗಮನಿಸಿದ್ದಂತಹ ರಾಜ ಬಿಜ್ಜಳನನ್ನು ಎದುರಿಗೆ ಹಾಕಿಕೊಂಡಿದ್ದಂತಹ ಬಸವಣ್ಣವರು ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಸದುವಿನಯವೇ ಸದಾಶಿವನ ಒಲಿಮೆಯಯ್ಯ, ಕೂಡಲ ಸಂಗಯ್ಯ ಅಂತಲ್ಲದೆ ವಲ್ಲಯ್ಯ ಅಂತ ಅಂತಕ್ಕಂಥ ನಿಲುವನ್ನ ತಾಳಿದ್ರು. ಕ್ಯಾಮರಾಗಳ ಕಣ್ಣುಗಳಲ್ಲಿ ಸೆರೆಯಾಗುತ್ತಿರುವ ಕನ್ಯಾಕುಮಾರಿಯ ತಪಸ್ವಿ ನರೇಂದ್ರ ಮೋದಿಯವರು ಭಗವದ್ಗೀತೆಯ ಈ ಗುಣಗಳ ಪಟ್ಟಿನಲ್ಲಿ ಎಷ್ಟರಲ್ಲಿ ತೇರ್ಗಡೆ ಆಗ್ಬೋದು ಅನ್ನೋದನ್ನ ನೀವೇ ತೀರ್ಮಾನ ಮಾಡಬೇಕು. ಅಧಿಕಾರ ಬೇಕಿರುವವರು ತಪಸ್ವಿಯಂತೆ ನಟಿಸುವ ಅವಶ್ಯಕತೆ ಇಲ್ಲ. ತಾನು ಏನು ಪಡೆಯಬೇಕು ಅಂತ ಹೋರಾಡ್ತಿರುವವರು ಅದನ್ನ ತೆರೆದು ಹೇಳ್ಕೊಳ್ಬೇಕು ಅಂತ ಗಟ್ಟಿತನ ಇರಬೇಕು. ನಿಂದಡೆ ಹೊನ್ನು ಹೆಣ್ಣು ಮಣ್ಣು ಹಿಡಿದು ನೆಟ್ಟಗೆ ಭಕ್ತನಾಗಿ ನಿಲ್ಲಬೇಕು, ಸುಳಿದಡೆ ಹೊನ್ನು ಹೆಣ್ಣು ಮಣ್ಣು ಬಿಟ್ಟು ನೆಟ್ಟನೆ ಜಂಗಮವಾಗಿ ಸುಳಿಯಬೇಕು. ನಿಂದು ಭಕ್ತನಲ್ಲದ ಸುಳಿದು ಜಂಗಮವಲ್ಲದ ಉಭಯ ಭ್ರಷ್ಟರನ್ನು ಏನೇ ಬೇಕು ಈಶ್ವರ ಅಂತ ಅಲ್ಲಮಪ್ರಭುನವರು ಹೇಳಿದ್ದಾರೆ. ಎಲ್ಲ ರಾಜಕಾರಣಿಗಳಲ್ಲಿ ಅಧಿಕಾರದ ವ್ಯಾಮೋಹ, ಸಾಮಾನ್ಯವಾಗಿರ್ತದೆ. ಅದಕ್ಕಾಗಿ ಅವರು ರ್ಯಾಲಿಗಳನ್ನು ನಡೆಸ್ತಾರೆ, ಹೋರಾಡ್ತಾರೆ. ಪ್ರಧಾನಿ ಮೋದಿ ಅವರು ಇದಕ್ಕಿಂತಲೂ ಹೆಚ್ಚಿನ ಆಧ್ಯಾತ್ಮಿಕ ಗುರಿ ತಮ್ಮದು ಅಂತ ತೋರಿಸ್ಕೊಳ್ಳೋದಿಕ್ಕೆ, ಉಭಯ ಭ್ರಷ್ಟತೆಯನ್ನು ಮುಚ್ಚಿಕೊಳ್ಳೋದಿಕ್ಕೆ ತಪಸ್ವಿಯ ವೇಷವನ್ನು ಹಾಕಿದ್ದಾರೆ. ತಿಳುವಳಿಕೆ ಉಳ್ಳವರಾದ ನೀವು ಇದನ್ನು ಬಿಡಿಸಿ ವಿಚಾರಿಸಿ ತಿಳ್ಕೋಬಹುದು. ಕೊನೆಯದಾಗಿ, ಬರು ಚಟಗನ ಭಕ್ತಿ ದಿಟವೆಂದು ನಂಬಲಿ ಬೇಡ, ಮಠದೊಳಗಣ ಬೆಕ್ಕು ಇಲಿಯನ್ನು ಕಂಡು ಪುಟನೆಗೆನಂತಾಯಿತು ಕಾಣ ರಾಮನಾಥ ಅಂತ ವಚನ ಜಗ್ಗಿನ ಮುಗಿಸ್ತೇನೆ. ವಂದನೆಗಳೊಂದಿಗೆ.